ಎಲ್ಲ ಕೃಷಿ ಆಸಕ್ತರಿಗೆ ನನ್ನ ನಮಸ್ಕಾರಗಳು ಹಾಗೂ ಈ ವೇದಿಕೆಯಲ್ಲಿ ಅವಕಾಶ ಕೊಟ್ಟದಕ್ಕೆ ಶ್ರೀಯುತ ಶಂಕರ್ ಸಾರಡ್ಕ ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು ಕೂಡ. ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಭಾಗವಹಿಸಲಿಕ್ಕೆ ಹೇಳಿ ಬಿದಿರು ಕೃಷಿ ಯಾವ ರೀತಿ ನಮಗೆ ಒಂದು ಆರ್ಥಿಕವಾದ ಹೊಸ ದಾರಿಯನ್ನು ತೋರಿಸ್ಬೋದು ಅನ್ನೋದರ ಬಗ್ಗೆ ಒಂದು ಮಾಹಿತಿ ಕೊಡಬೇಕು ಅಂತ ಕೇಳಿಕೊಂಡ್ರು. ನಿಜವಾಗಿಯೂ ಇದೊಂದು ತುಂಬ ಆಸಕ್ತಿದಾಯಕವಾದ ವಿಚಾರ. ನಮ್ಮಲ್ಲಿ ಬಿದಿರು ಯಾವತ್ತೂ ಒಂದು ಉಪೇಕ್ಷಿತವಾದಂಥ ಒಂದು ಬೆಳೆಯಾಗಿರಲಿಲ್ಲ ನಮ್ಮಲ್ಲಿ, ಅದು ಕಳೆ ಅಂತೇಳಿ ನಾವು ಕನ್ಸಿಡರ್ ಮಾಡಿದ್ದೆವು. ನಮಗೆ ಬಿದಿರಿನ ಬಗ್ಗೆ, ಅದರ ಮಹತ್ವದ ಬಗ್ಗೆ ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಒಂದು ಕಲ್ಪನೆ ಕೂಡ ಇರಲಿಲ್ಲ ನಮ್ಮ ಕೃಷಿಕರಲ್ಲಿ. ತೋಟದ ಬದಿಯಲ್ಲಿ ಇರ್ತಿತ್ತು, ಅಡಿಕೆ ತೋಟಕ್ಕೆ ಉಪದ್ರ ಆಗ್ತದೆ ಅಂತೇಳಿ ನಾವು ಕಡ್ದೆವು. ಅಥವಾ ನಮ್ಮ ಬೇಲಿಯ ಸೈಡಲ್ಲಿದ್ದ ಬಿದಿರು ಇನ್ನೊಬ್ಬರ ಬೇಲಿಯನ್ನು ಒತ್ತಿಕೊಂಡು ಆಚೆ ಹೋಗ್ತದೆ ಅನ್ನುವಾಗ ಬೇಲಿ ತಕರಾರು ಬಂದು ಆಗ ಕಡ್ದೆವು. ಅಥವಾ ಮುಳ್ಳು ಉಂಟು, ಅದನ್ನು ನಮಗೆ ಎಂತ ಮಾಡಲಿಕ್ಕೆ ಆಗೋದಿಲ್ಲ, ನಾಳೆ ಕಡಿಲಿಕ್ಕೆ ಜನ ಸಿಕ್ಕಲಿಕ್ಕಿಲ್ಲ ಅಂತೇಳಿ ಇವತ್ತೇ ಜನ ಇದ್ದರೆ ಇವತ್ತೇ ಕಡಿದು ಬಿಟ್ಟೆವು. ಅಂತೂ ಬಿದಿರಿನ ಉಪಯೋಗ ನಮಗೆ ಗೊತ್ತಾದದ್ದು ಯಾವಾಗ ಅಂತ ಹೇಳಿದರೆ, ನಮ್ಮ ಕೃಷಿ ಕ್ಷೇತ್ರದಲ್ಲಿ ಯಾವಾಗ ಅಂತರ್ಜಲದ ಮಟ್ಟ ಕಡಿಮೆ ಆಗ್ತಾ ಬಂತು, ಆಗ ನಮಗೆ ಅದರ ಬಗ್ಗೆ ನಿಜವಾದ ಅರಿವು ನಮಗೆ ಬರಲಿಕ್ಕೆ ಶುರುವಾದದ್ದು. ಬಿದಿರು ನಮ್ಮ ಭೂಮಿಯಲ್ಲಿ ನೀರು ಇಂಗುವುದಕ್ಕೆ ತುಂಬ ಮಹತ್ವವಾದಂಥ ಒಂದು ಪಾತ್ರವನ್ನು ವಹಿಸ್ತಾ ಇತ್ತು. ನಮಗೆ ಅದರ ಪಾತ್ರ, ಅದರ ಒಂದು ಮಹತ್ವ ಗೊತ್ತಾಗ್ತಾ ಬಂದಾಗ ಸಮಯ ಮಿಂಚಿ ಹೋಗಿತ್ತು. ಆದರೆ ಈಗ ಪುನಃ ಮುಳ್ಳಿರುವಂತಹ ಬಿದಿರನ್ನು ನಾವು ನಡಲಿಕ್ಕೆ ಹೇಳಿದರೆ ಯಾರೂ ನಡಲಿಕ್ಕಿಲ್ಲ, ಯಾಕೆಂದರೆ ನಮಗೆ ಅದರಲ್ಲಿ ಆದಂಥ ತೊಂದರೆಗಳು ಸುಮಾರಷ್ಟು ಉಂಟು. ಈ ಉದ್ದೇಶದಿಂದ ಇವತ್ತು ಮುಳ್ಳು ಇಲ್ಲದ ಹಲವಾರು ಪ್ರಭೇದಗಳು ಬಿದಿರಿನಲ್ಲಿ ಉಂಟು. ಅವುಗಳನ್ನು ನಾವು ಯಾವ ರೀತಿ ಮಾಡಬಹುದು, ಯಾವ ರೀತಿ ಕೃಷಿಯ ರೂಪದಲ್ಲಿ ಮಾಡಬಹುದು ಅಥವಾ ಒಂದು ಉಪ ಬೆಳೆಯಾಗಿ ಮಾಡಬಹುದು, ಈ ರೀತಿಯ ಬಗ್ಗೆ ಇವತ್ತೊಂದು ಸಣ್ಣ ಮಾಹಿತಿ ಕೊಡುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಇವತ್ತಿನ ಸಬ್ಜೆಕ್ಟ್ ಇರುವಂಥದ್ದೇ ಇದು, ಬಿದಿರು ಹೇಗೆ ನಮಗೆ ಒಂದು ಫಿಕ್ಸ್ಡ್ ಇನ್ಕಮ್, ಇದು ಡೆಪಾಸಿಟಿಗೆ ಪರ್ಯಾಯವಾಗಿ ಅಥವಾ ಅದಕ್ಕೆ ಸಮಾನಾಂತರವಾಗಿ ಇರಬಹುದು ಅನ್ನುವಂಥದ್ದು ಇವತ್ತಿನ ನಮ್ಮ ಟಾಪಿಕ್. ಇದು ಯಾಕೆ ಫಿಕ್ಸ್ಡ್ ಡೆಪಾಸಿಟಿನ ಹಾಗೆ ಅಂತೇಳಿ ಹೇಳ್ತೇವೆ ಅಂತ ಹೇಳಿದರೆ, ಬಿದಿರಿಗೆ ನಮಗೆ ಒಮ್ಮೆಗೆ ಮಾತ್ರ ಇನ್ವೆಸ್ಟ್ ಮಾಡಿದರೆ ಸಾಕು ಬಿದಿರು ಕೃಷಿ ಮಾಡುವವರಿಗೆ. ನಂತರ ಅದಕ್ಕೆ ಯಾವುದೇ ರೀತಿಯ ಮೇಂಟೆನೆನ್ಸ್ ಬೇಡ, ಅದರ ನಿರ್ವಹಣಾ ವೆಚ್ಚಗಳು ನಮಗೆ ಬರುವುದಿಲ್ಲ, ನಿರಂತರವಾಗಿ ನಮಗೆ ಆದಾಯ ಕೊಡ್ತಾ ಇರ್ತದೆ. ನಮಗೆಲ್ಲರಿಗೂ FD ಇಟ್ಟು ಗೊತ್ತಿರ್ಬೋದು ಹೇಗೆ ಅಂತ ಹೇಳಿದರೆ, ಒಮ್ಮೆ ದುಡ್ಡು ಇಟ್ಟರೆ ಆಮೇಲೆ ಅದು ಮರಿ ಇಡ್ತಾ ಬರ್ತದೆ ಅನ್ನುವಂಥದ್ದು ನಮ್ಮ ಕಲ್ಪನೆಯಲ್ಲಿ ಇರುವಂತಹದ್ದು. ಅದೇ ರೀತಿ ಬಿದಿರು ಕೂಡ ಒಮ್ಮೆ ಅದು ಒಂದು 4-5 ವರ್ಷದ ಅದರ ಜೀವಿತಾವಧಿಯನ್ನು ಕಳೆದ ನಂತರ ನಿರಂತರವಾಗಿ 35-40 ವರ್ಷಗಳವರೆಗೆ ನಮಗೆ ಪ್ರತಿ ವರ್ಷವೂ ಬಿದಿರು ಕಟಾವು ಮಾಡಲಿಕ್ಕೆ ಸಿಗ್ತದೆ. ಈ ಉದ್ದೇಶಕ್ಕೋಸ್ಕರ ನಾವು ಬಿದಿರನ್ನು ಒಂದು ಠೇವಣಿಗೆ ಅಥವಾ ಫಿಕ್ಸ್ಡ್ ಡೆಪಾಸಿಟಿಗೆ ನಾವು ಇವತ್ತು ಕಂಪೇರ್ ಮಾಡಬಹುದು ಅನ್ನುವಂಥದ್ದು ಇವತ್ತಿನ ಟಾಪಿಕ್ ನಮಗೆ.
ಬಿದಿರನ್ನು ನಾವು ಕೃಷಿಯಾಗಿ ಮಾಡಬೇಕು ಅಂತ ಹೇಳುವಾಗ ಅದರಲ್ಲಿ ಗಮನಿಸಬೇಕಾದದ್ದು ಮೂರು ಅಂಶಗಳು. ಒಂದು, ಅದರಲ್ಲಿ ಯಾವುದೆಲ್ಲ ಪ್ರಭೇದಗಳು ನಮ್ಮಲ್ಲಿ ಅದು ಯಾವ ಪ್ರಭೇದಗಳು ಬೆಳೀಲಿಕ್ಕೆ ಸೂಕ್ತವಾಗಿದೆ ಅನ್ನೋದ್ರ ಬಗ್ಗೆ ನಮಗೆ ಸೂಕ್ತವಾದ ಮಾಹಿತಿ ಬೇಕು. ಜಗತ್ತಿನಾದ್ಯಂತ ಸುಮಾರು 1500ಕ್ಕೂ ಹೆಚ್ಚು ನಮೂನೆಯ ಬಿದಿರಿನ ಪ್ರಭೇದಗಳು ಉಂಟು. ನಮಗೆ ಗೊತ್ತಿರುವಂಥ ಆಗಲೇ ಹೇಳಿದಾಗೆ ಮುಳ್ಳಿರುವ ಬಿದಿರು ಮಾತ್ರ ನಮಗೆ ಗೊತ್ತಿರೋ. ಅದೇ ಹೆಚ್ಚು ಅಂತ ಹೇಳಿದರೆ ಹಳದಿ ಬಣ್ಣದ ಬಿದಿರು ಬೇಲಿ ಸೈಡಲ್ಲಿ ಉಂಟು, ಅಲ್ಲಿ ಉಂಟು, ನಮ್ಮಲ್ಲಿ ಉಂಟು ಅಂತ ಹೇಳುವಂಥ ಒಂದು 2-3 ಪ್ರಭೇದಗಳ ಬಗ್ಗೆ ನಮಗೆ ಗೊತ್ತುಂಟು. ಇದಲ್ಲದೆ 1500 ಥರದ ಪ್ರಭೇದಗಳು ಉಂಟು. ಭಾರತದಲ್ಲಿ ಆಗುವಂತಹದ್ದು ಬೇರೆ, ದಕ್ಷಿಣ ಅಮೆರಿಕದ ಭಾಗದಲ್ಲಿ ಬೇರೆ, ಚೈನಾದಲ್ಲಿ, ಇಂಡೋನೇಷ್ಯಾದಲ್ಲಿ ಆಗುವಂಥ ಪ್ರಭೇದಗಳು ಬೇರೆ, ನಮ್ಮಲ್ಲಿಯೇ ಈಶಾನ್ಯ ಭಾರತದಲ್ಲಿ ಬೇರೆ, ಕೇರಳದಲ್ಲಿ ಬೇರೆ, ಕರ್ನಾಟಕದಲ್ಲಿ ಬೇರೆ, ಪಶ್ಚಿಮ ಘಟ್ಟದಲ್ಲಿ ಬೇರೆ, ಹೀಗೆ ನಾನಾ ರೀತಿಯ ಬಿದಿರುಗಳು ಉಂಟು. ಪ್ರತಿಯೊಂದು ಬಿದಿರು ತನ್ನದೇ ಆದಂತಹ ವೈಶಿಷ್ಟ್ಯಪೂರ್ಣ ಉಪಯೋಗವನ್ನು ಹೊಂದಿದಂತಹದ್ದು ಉಂಟು. ಹೀಗಾಗಿ ನಾವು ಯಾವ ಪ್ರಭೇದ ಅನ್ನುವಂಥದ್ದನ್ನು ನಾವು ಸರಿಯಾಗಿ ಅಂದಾಜು ಮಾಡಿದ ಮೇಲೆ ಬಿದಿರಿನ ಪ್ಲಾಂಟೇಶನ್ ಮಾಡೋದರ ಬಗ್ಗೆ ಆಲೋಚನೆ ಮಾಡಬಹುದು. ಅದೇ ರೀತಿ ಬಿದಿರನ್ನು ಬೆಳಿಲಿಕ್ಕೆ ಕಾನೂನಾತ್ಮಕ ಅವಕಾಶ ಉಂಟಾ ಅಂತ ಹೇಳುವಂತಹದ್ದು. ಭಾರತೀಯ ಅರಣ್ಯ ಕಾಯ್ದೆಯ ಪ್ರಕಾರ ಮುಂಚೆ ಬಿದಿರನ್ನು ಮರ ಅಂತೇಳಿ ಕನ್ಸಿಡರ್ ಮಾಡಿತ್ತು. ಆದರೆ 2017ರಲ್ಲಿ ಅರಣ್ಯ ಕಾಯ್ದೆಗೆ ತಿದ್ದುಪಡಿ ತಂದು ಬಿದಿರನ್ನು ಹುಲ್ಲಿನ ಜಾತಿಗೆ ಸೇರಿದ್ದು ಅಂತ ಹೇಳಿ ಹೇಳಿದ ನಂತರ ಬಿದಿರನ್ನು ಕಡಿಯುವುದಕ್ಕೆ, ಬೆಳೆಯುವುದಕ್ಕೆ, ಮಾರಾಟ ಮಾಡಲಿಕ್ಕೆ ಎಲ್ಲದಕ್ಕೂ ಮುಕ್ತ ಮಾರುಕಟ್ಟೆಯಲ್ಲಿ ಅವಕಾಶ ಉಂಟು. ಹಾಗೆ ಅಂತ ಹೇಳಿಕೊಂಡು ರಿಸರ್ವ್ ಫಾರೆಸ್ಟಿಂದ ಕಡ್ಕೊಂಡು ಬಂದರೆ ಯಾರು ಬಿಡಲಿಕ್ಕಿಲ್ಲ, ಅದು ಬೇರೆ ವಿಚಾರ. ನಾವು ಬೆಳೆದು ಮಾರಾಟ ಮಾಡೋದಕ್ಕೆ ನಮಗೆ ಅವಕಾಶ ಉಂಟು. ಹಾಗೆ ಬಿದಿರಿನಿಂದ ನಮಗೆ ಪೂರಕವಾಗಿ, ನಮ್ಮ ಪರಿಸರಕ್ಕೆ ಪೂರಕವಾಗಿ ಅದು ಇರ್ತದ ಹೇಗೆ ಅನ್ನೋದ್ರ ಬಗ್ಗೆ ಕೂಡ ಆಲೋಚನೆ ಮಾಡಬೇಕು. ಯಾವುದೇ ಬೆಳೆ ನಾವು ಬೆಳೆಯುವುದಿದ್ರೆ ಅದರಿಂದ ನಮ್ಮ ಮುಂದಿನ ಪೀಳಿಗೆಗೆ ಅನುಕೂಲ ಆಗುವ ಹಾಗೆ ಇರಬೇಕು. ಈ ಮೂರು ಅಂಶಗಳನ್ನು ಗಮನಿಸಿಕೊಂಡು ನಾವು ಬಿದಿರನ್ನು ಒಂದು ಬೆಳೆಯಾಗಿ ಅಥವಾ ಒಂದು ತೋಟಗಾರಿಕಾ ಬೆಳೆಗೆ ಪರ್ಯಾಯವಾಗಿ ಬೆಳೀಲಿಕ್ಕೆ ಅವಕಾಶ ಉಂಟು ಅನ್ನುವಂಥದ್ದನ್ನು ನಾವು ಒಂದು ಗಮನಿಸಬೇಕಾದ ವಿಚಾರ. ಇನ್ನು ಯಾವುದೇ ಬೆಳೆಯನ್ನು ನಾವು ಬೆಳಿಬೇಕಾದ್ರೆ ಅದಕ್ಕೆ ಮಾರುಕಟ್ಟೆಯಲ್ಲಿ ಯಾವ ರೀತಿ ಆಪರ್ಚುನಿಟಿ ಉಂಟು, ಅದಕ್ಕೆ ಹೆಚ್ಚಿನ ಆದಾಯ ಬರ್ಬೋದಾ, ಬೇಡಿಕೆ ಬರ್ಬೋದಾ, ಇದು ನಾವು ಎಲ್ಲ ಬೆಳೆಯನ್ನು ಬೆಳೆಯುವಾಗ ನೋಡುವಂಥ ವಿಚಾರಗಳು. ಅದೇ ನಮೂನೆ ನಾವು ಬಿದಿರು ಬೆಳೆಯುತ್ತಿದ್ದರೂ ಕೂಡ ಅದಕ್ಕೆ ಮಾರುಕಟ್ಟೆಯಲ್ಲಿ ಅವಕಾಶ ಉಂಟಾ, ಅದಕ್ಕೆ ಯಾವ ರೀತಿಯ ಬೆಲೆ ಉಂಟು, ಅದೇ ರೀತಿ ಅದರ ಎಂಥದ್ದು ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಲಾಭಾಂಶ ನಮಗೆ ಬರ್ಬೋದು, ಈ ಥರದ ಎಲ್ಲ ಲೆಕ್ಕಾಚಾರವನ್ನು ಹಾಕ್ತಾ ಹೋದರೆ ಬಿದಿರಿಗೆ ಬೇಡಿಕೆ ಇವತ್ತಿನ ದಿನದಲ್ಲಿ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಬರ್ತಾ ಉಂಟು. ನಾವು ಇದರ ಬಗ್ಗೆ ನಮ್ಮ ಕೈಯಲ್ಲೇ ಮೊಬೈಲ್ ಉಂಟು, ಗೂಗಲ್ ಉಂಟು, ನಾವು ಸರ್ಚ್ ಮಾಡಿ ನೋಡಿದರೆ ಬಿದಿರಿನ ಉತ್ಪನ್ನಗಳು ಯಾವ ರೀತಿ ಹೆಚ್ಚಾಗ್ತಾ ಉಂಟು. ಅದೇ ರೀತಿ ಈಗ ನಮ್ಮ ಮುಂದಿನ ಸಬ್ಜೆಕ್ಟ್ ಮಾತಾಡಲಿಕ್ಕಿದ್ದಾರೆ ಅವರು ಕಾರ್ಬನ್ ಕ್ರೆಡಿಟ್ ಬಗ್ಗೆ ಹೇಳ್ತಾರೆ. ಈ ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ ಬಿದಿರು ಯಾವ ರೀತಿ ನಮಗೆ ಪೂರಕವಾಗಿ ಬೆಳೆ ಆಗಬಲ್ಲದು, ಅದೇ ರೀತಿ ಟೆಕ್ಸ್ಟೈಲ್ ಇಂಡಸ್ಟ್ರಿಗಳಲ್ಲಿ, ಪೇಪರ್ ಇಂಡಸ್ಟ್ರಿಯಲ್ಲಿ ಅಥವಾ ಒಂದು ಪರ್ಯಾಯ ಇಂಧನವಾಗಿ ಕೂಡ ಬಿದಿರನ್ನು ಬಳಕೆ ಮಾಡಬಹುದು ಅನ್ನುವಂಥದ್ದು ಇತ್ತೀಚಿನ ದಿನಗಳಲ್ಲಿ ತುಂಬ ಪ್ರಚಲಿತದಲ್ಲಿರುವ ವಿಚಾರ. ಇದರ ಬಗ್ಗೆ ಕೂಡ ನಾವು ಒಂದು ಆಲೋಚನೆ ಮಾಡಿದರೆ ಬಿದಿರಿಗೆ ಮುಂದಿನ ದಿವಸಗಳಲ್ಲಿ ತುಂಬ ಒಂದು ಬೇಡಿಕೆ ಬರ್ಬೋದು, ಕೃಷಿಕರಿಗೆ ಒಳ್ಳೆ ಅಪರ್ಚುನಿಟಿ ಸಿಗ್ಬೋದು ಅನ್ನುವಂತಹದ್ದು ನಾವು ಒಂದು ಗಮನಿಸಬೇಕಾದ ವಿಚಾರ. ಅದೇ ರೀತಿ ನೆಕ್ಸ್ಟ್ ಬಿದಿರಿನಲ್ಲಿ ಲಾಭಾಂಶ ಉಂಟಾ? ಖಂಡಿತವಾಗಿ ಲಾಭ ಉಂಟು. ಯಾಕೆ ಅಂತ ಹೇಳಿದರೆ ಬಿದಿರು ನಿರ್ವಹಣೆಯನ್ನು ಜಾಸ್ತಿ ಬೇಡದೇ ಇರುವಂತಹ ಒಂದು ಸಸ್ಯ ಪ್ರಭೇದ. ಅದರಲ್ಲಿ ನಮಗೆ ನೀರು ಹಾಕುವ ಅಗತ್ಯ ಇಲ್ಲ, ಅದಕ್ಕೆ ಪ್ರತ್ಯೇಕವಾಗಿ ಗೊಬ್ಬರ ಕೊಡುವ ಅಗತ್ಯ ಇಲ್ಲ, ಅಥವಾ ನಿರ್ವಹಣೆ ಮಾಡಲಿಕ್ಕೆ ನಮಗೆ ಪ್ರತ್ಯೇಕವಾದ ಜನ ವ್ಯವಸ್ಥೆಯೂ ಅಗತ್ಯ ಇಲ್ಲ. ಅದನ್ನು ಹಾರ್ವೆಸ್ಟ್ ಮಾಡಲಿಕ್ಕೆ ಆಗುವಂಥ ಮಾತ್ರ ನಾವು ಜನರ ವ್ಯವಸ್ಥೆ ಮಾಡಿದರೂ ಸಾಕು. ಇಷ್ಟೇ ಒಂದು ನಿಯಮಿತ ನಿರ್ವಹಣೆಯಲ್ಲಿ ಬಿದಿರು ಇವತ್ತು ಬೆಳೆಯಬಹುದಾದಂತಹ ಒಂದು ಬೆಳೆಯಾಗಿ ಉಂಟು. ಇನ್ನು ಬಿದಿರು ಕೃಷಿ ಮಾಡೋದಿದ್ರೆ ನಾವು ಎಲ್ಲ ಕೃಷಿ ಮಾಡುವ ರೀತಿಯಲ್ಲಿಯೇ ಯಾವ ರೀತಿ ಸೈಟ್ ಪ್ರಿಪರೇಷನ್ ಮಾಡಬೇಕು, ಅದರ ಮಣ್ಣನ್ನು ಯಾವ ರೀತಿ ಸೂಕ್ತವಾಗಿ ಉಂಟಾ ಅಂತ ನೋಡಿಕೊಂಡು ಆ ಮಣ್ಣಿನ ಗುಣಮಟ್ಟಕ್ಕೆ ತಕ್ಕವಾಗಿ ಬಿದಿರಿನ ಬೆಳೆಯನ್ನು ನಾವು ಯಾವ ವೆರೈಟಿಯ ಬಿದಿರು ಅಂತೇಳಿ ಚೂಸ್ ಮಾಡಿಕೊಂಡು ನಾವು ಮಾಡುವಂಥ ಕೆಲಸವನ್ನು ಮಾಡಬೇಕು. ಈಗ ಅಲ್ಲಿ ಚಿತ್ರದಲ್ಲಿ ತೋರಿಸಿರುವಂಥದ್ದು ತೈವಾನ್ ಮತ್ತು ಚೈನಾ ದೇಶದಲ್ಲಿ ಬೆಳೆಯುವಂತಹ ಮೂಸೋ ಅನ್ನುವಂಥ ವೆರೈಟಿಯ ಬಿದಿರು. ಅದು ಸುಮಾರು 60 ಅಡಿ ಎತ್ತರಕ್ಕೆ ನೇರವಾಗಿ ಬೆಳೀತದೆ. ಮತ್ತು ನಮ್ಮಲ್ಲಿ ಆಗುವಾಗೆ ಹಿಂಡಲಲ್ಲಿ ಬೆಳೆಯುವಂಥದ್ದಲ್ಲ ಅದು, ಅದು ಇಂಡಿವಿಜುವಲ್ ಆಗಿ ಒಂದೊಂದೇ ಕಡ್ಡಿಗಳ ರೀತಿ ಬೆಳೆಯುವಂತಹ ಬಿದಿರು. ಇದನ್ನು ತುಂಬ ದೊಡ್ಡ ಪ್ರಮಾಣದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಫರ್ನಿಚರ್ಗಳನ್ನು ಮಾಡಲಿಕ್ಕೆ ಅಥವಾ ಅದರಿಂದ ಕನ್ಸ್ಟ್ರಕ್ಷನ್, ಈಗ ಸ್ಟ್ರಕ್ಚರ್ಗಳನ್ನು ಮಾಡಲಿಕ್ಕೆ, ಈಗ ಈ ಕಟ್ಟಡದ ರೀತಿಯಲ್ಲಿ ಮಾಡುವಂತಹ ಕನ್ಸ್ಟ್ರಕ್ಷನ್ ಮಾಡೋದಿದ್ರೆಲ್ಲ ಆ ಪರ್ಟಿಕ್ಯುಲರ್ ವೆರೈಟಿಯ ಬಿದಿರನ್ನು ಉಪಯೋಗ ಮಾಡ್ತಾರೆ. ನಮ್ಮ ದೇಶದಲ್ಲಿ ಅದನ್ನು ಇನ್ನೂ ಕೂಡ ವಾಣಿಜ್ಯವಾಗಿ ಯಾರೂ ಬೆಳೆದಿಲ್ಲ. ಬೆಳೆಯುವುದಕ್ಕೆ ಅವಕಾಶ ಉಂಟಾ ಅನ್ನೋದರ ಬಗ್ಗೆ ಕೂಡ ನಮ್ಮ ದೇಶದಲ್ಲಿ ಅಧ್ಯಯನ ಆಗ್ತಾ ಉಂಟು. ಈಗ ಇಷ್ಟೆಲ್ಲ ಹೇಳಿದ ಮತ್ತೆ ಬಿದಿರು ಯಾವ ರೀತಿ ನಮಗೆ ಒಂದು ಸುಸ್ಥಿರ ಆರ್ಥಿಕವಾದ ದಾರಿಯನ್ನು ತೋರಿಸ್ಬೋದು ಅಂತೇಳಿ ಹೇಳಿ ನೋಡೋದಿದ್ರೆ, ಆಗಲೇ ಹೇಳಿದ ಹಾಗೆ ಕಾರ್ಬನ್ ಕ್ರೆಡಿಟಿನ ಒಂದು ಕಾನ್ಸೆಪ್ಟಿಗೆ ಬಂದರೆ ಭೂಮಿಯಲ್ಲಿ ಇಂಗಾಲದ ಅಂಶವನ್ನು ಹಿಡಿದಿಟ್ಟುಕೊಳ್ಳುವಂತಹ ಸಸ್ಯ ಪ್ರಭೇದಗಳಲ್ಲಿ ಬಿದಿರು ಅತಿ ಹೆಚ್ಚಿನ ಪ್ರಮಾಣದ ಇಂಗಾಲವನ್ನು ಹಿಡಿದಿಟ್ಟುಕೊಳ್ತದೆ. ಉದಾಹರಣೆಗೆ ಈಗ ಬಿದಿರು ಸುಮಾರು 1 ಹೆಕ್ಟೇರ್ ಜಾಗದಲ್ಲಿರುವಂತಹ ಬಿದಿರು ಸುಮಾರು 20 ಟನ್ ಆಗುವಷ್ಟು ಕಾರ್ಬನ್ ಡೈಆಕ್ಸೈಡನ್ನು ಇಳಿದು ಭೂಮಿಯಲ್ಲಿ ಅದನ್ನು ಕಾರ್ಬನ್ ಡೆಪಾಸಿಟ್ ಆಗಿ ಮಾಡುವಂತಹ ಕೆಲಸವನ್ನು ಬಿದಿರು ಮಾಡ್ತದೆ. ಅದಕ್ಕೆ ಹೇಳುವಂಥದ್ದು ಈಗ ಆರ್ಗ್ಯಾನಿಕ್ ಕಾರ್ಬನ್ ಅನ್ನುವ ಶಬ್ದ ಇತ್ತೀಚೆಗೆ ಬರ್ತಾ ಉಂಟು. ಭೂಮಿಯಲ್ಲಿರುವ ಇಂಗಾಲದ ಅಂಶವನ್ನು ಹೆಚ್ಚು ಮಾಡುವ ಕೆಲಸವನ್ನು ಬಿದಿರು ಮಾಡ್ತದೆ. ಇದನ್ನು ನಾವೀಗ ತೋಟಗಾರಿಕಾ ಬೆಳೆ ತೆಂಗುವಿಗೆ ಕಂಪೇರ್ ಮಾಡಿದರೆ ತೆಂಗಿನ ತೋಟ 1 ಹೆಕ್ಟೇರ್ ಜಾಗೆ ಸುಮಾರು 3.5 ಟನ್ನಿನಷ್ಟು, 3.5 ಟನ್ನಿನಷ್ಟು ಇಂಗಾಲವನ್ನು ಡೆಪಾಸಿಟ್ ಮಾಡುವ ಕೆಲಸ ಮಾಡ್ತದೆ. ಅಂಥದ್ರಲ್ಲಿ ಬಿದಿರು 20 ಟನ್ನಿನಷ್ಟು ಇಂಗಾಲವನ್ನು ಭೂಮಿಯಲ್ಲಿ ಸೇರಿಸುವಂಥ ಕೆಲಸವನ್ನು ಮಾಡ್ತದೆ. ಇದು ಬಿದಿರಿನ ಹೆಚ್ಚುಗಾರಿಕೆಯನ್ನು ಹೇಳುವಂತಹ ಒಂದು ಸಣ್ಣ ಅಂಶ.
ಅದೇ ರೀತಿ ಬಿದಿರು ಕೃಷಿ ಮಾಡಿದಲ್ಲಿ ಬಗೆ ಬಗೆಯ ಪ್ರಾಣಿ ಸಂಕುಲಗಳಿಗೆ ಅದು ಆಶ್ರಯವಾಗ್ತದೆ ಹಾಗೂ ಮುಂದಿನ ಪೀಳಿಗೆಗೆ ಅದರ ಉಪಯೋಗಗಳು, ಸಸ್ಯ ಪ್ರಭೇದಗಳಿರ್ಬೋದು, ಪ್ರಾಣಿ ಪ್ರಭೇದಗಳಿರ್ಬೋದು, ಹೆಚ್ಚಿಗೆ ಆಗುವುದಕ್ಕೆ ಕೂಡ ಬಿದಿರಿನ ಒಂದು ಪರಿಸರ ಸೂಕ್ತವಾಗಿರ್ತದೆ ಅನ್ನುವಂತಹದ್ದು. ಇದರ ಒಟ್ಟಿಗೆ ಬಿದಿರಿನಿಂದ ನಮ್ಮ ಸ್ಥಳೀಯ ಕಮ್ಯುನಿಟಿಯವರಿಗೆ ಯಾವ ರೀತಿ ಬೆನಿಫಿಟ್ ಆಗ್ತದೆ ಅಂತ ಹೇಳುವಂಥದ್ದು. ಅದರಿಂದ ಗುಡಿ ಕೈಗಾರಿಕೆಗಳನ್ನು ನಂಬಿಕೊಂಡು ಜೀವನ ಮಾಡ್ತಾ ಇದ್ದಂತಹ ಅದೆಷ್ಟೋ ಕಮ್ಯುನಿಟಿಗಳು ಇವತ್ತು ಹೇಳ ಹೆಸರಿಲ್ಲದಂತೆ ಆಗಿ ಹೋಗಿದೆ. ಅಂಥವುಗಳಿಗೆ ಕೂಡ ಬಿದಿರು ತುಂಬ ಒಂದು ಉಪಕಾರಿಯಾಗುವಂಥ ವ್ಯವಸ್ಥೆಯನ್ನು ಮಾಡ್ತದೆ. ಈಗ ಕೇಂದ್ರ ಸರ್ಕಾರ ಇರ್ಬೋದು ಅಥವಾ ಸರ್ಕಾರದ ಮಟ್ಟದಲ್ಲಿ ಯಾವ ರೀತಿಯ ಅವಕಾಶಗಳು ಮತ್ತು ಪಾಲಿಸಿಗಳು ಉಂಟು ಅಂತ ಹೇಳುವಂತಹದ್ದು. ನ್ಯಾಷನಲ್ ಬ್ಯಾಂಬೂ ಮಿಷನ್ ಅನ್ನುವಂಥ ವ್ಯವಸ್ಥೆ ಕೇಂದ್ರ ಸರ್ಕಾರದ ಒಂದು ವ್ಯವಸ್ಥೆ. ಇವರು ಬಿದಿರು ಕೃಷಿಗೆ ಸಂಬಂಧಪಟ್ಟ ಹಾಗೆ ಸಬ್ಸಿಡಿ ಇರ್ಬೋದು, ಬಿದಿರು ಕೃಷಿಗೆ ಸಂಬಂಧಪಟ್ಟಂತಹ ಟ್ರೈನಿಂಗ್ ಇರ್ಬೋದು, ಅಥವಾ ಬೇರೆ ಬೇರೆ ಯೋಜನೆಗಳನ್ನು ನ್ಯಾಷನಲ್ ಬ್ಯಾಂಬೂ ಮಿಷನ್ ಮಾಡ್ತಾ ಉಂಟು. ನ್ಯಾಷನಲ್ ಬ್ಯಾಂಬೂ ಮಿಷನ್ನ ಅಡಿಯಲ್ಲಿ ಇರುವಂಥದ್ದು ಕರ್ನಾಟಕದಲ್ಲಿ ಬ್ಯಾಂಬೂ ಸೊಸೈಟಿ ಆಫ್ ಇಂಡಿಯಾ ಉಂಟು. ಅವರು ಕೂಡ ಬಿದಿರಿಗೆ ಸಂಬಂಧಪಟ್ಟಂತಹ ಬೇರೆ ಬೇರೆ ಯೋಜನೆಗಳನ್ನು ಅನುಷ್ಠಾನಗೊಳಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ನಮೂನೆ ಆಗಲೇ ಪ್ರಸ್ತಾಪ ಆದಂಥ ವಿಚಾರ, ಕೇಂದ್ರ ಸರ್ಕಾರ ಬಿದಿರಿಗೆ ಸಂಬಂಧಪಟ್ಟಂತೆ ಹೊಸ ಪಾಲಿಸಿಗಳನ್ನು ತರುವಂಥ ಕೆಲಸವನ್ನು ಮಾಡಿದೆ. ಅದನ್ನು ಸಸ್ಯ, ಇದು ಮರ ಅಲ್ಲ, ಅದು ಹುಲ್ಲಿನ ಪ್ರಭೇದಕ್ಕೆ ಸೇರಿದ್ದು ಅನ್ನುವ ಕೆಲಸವನ್ನು ಕೂಡ ಸರ್ಕಾರ ಮಾಡಿದೆ. ಇದರ ಒಟ್ಟಿಗೆ ಭಾರತ ಸರ್ಕಾರವು ಇಂಟರ್ನ್ಯಾಷನಲ್ ಬ್ಯಾಂಬೂ ಆ್ಯಂಡ್ ರಾಟನ್ ಆರ್ಗನೈಸೇಷನ್ನಿನ ಒಂದು ಸದಸ್ಯತ್ವವನ್ನು ಕೂಡ ಪಡ್ಕೊಂಡಿದೆ. ರ್ಯಾಟನ್ ಅಂತ ಹೇಳಿದರೆ ನಮ್ಮ ಈ ಬೆತ್ತ ಮತ್ತು ಇತರ ಪ್ರಭೇದಗಳಿಗೆ ಸೇರಿದ ಸಸ್ಯ, ಬಿದಿರು ಮತ್ತು ಈ ಬೆತ್ತದ ಪ್ರಭೇದಗಳಿಗೆ ಸೇರಿದ ಸಸ್ಯಗಳ ಬಗ್ಗೆ ರಿಸರ್ಚ್ ಮಾಡುವಂತಹ ಅಥವಾ ಅದಕ್ಕೆ ಸಪೋರ್ಟ್ ಮಾಡುವಂಥ ಒಂದು ಆರ್ಗನೈಸೇಷನ್ಗೆ ಭಾರತ ಈಗಾಗಲೇ ಅದರ ಸದಸ್ಯತ್ವವನ್ನು ಪಡ್ಕೊಂಡಿದೆ. ಮತ್ತು ಆ ಸಂಸ್ಥೆ ಭಾರತದಲ್ಲಿ ಬಿದಿರು ಮತ್ತು ಅದಕ್ಕೆ ಸಂಬಂಧಿಸಿದ ಕೃಷಿಯನ್ನು ಉತ್ತೇಜಿಸುವ ಕೆಲಸವನ್ನು ಈಗಾಗಲೇ ಮಾಡ್ತಾ ಉಂಟು. ನೆಕ್ಸ್ಟ್. ಈಗ ಬಿದಿರು ಕೃಷಿ ಮಾಡಿದ ಸಕ್ಸಸ್ ಸ್ಟೋರಿಗಳು ಯಾರು ಈಗ ಮಾಡಿದಾರಾ, ಬಿದಿರು ಹೇಗೆ, ಅದರ ಬಗ್ಗೆ ಕೃಷಿಕರಿಗೆ ಅದು ಒಂದು ಎಂಥ ಗೊಂದಲಾತ್ಮಕವಾದ ಸಬ್ಜೆಕ್ಟ್ ಆದ ಕಾರಣ ಕೆಲವು ಸಕ್ಸಸ್ ಸ್ಟೋರಿಗಳನ್ನು ನಾನು ಹೇಳ್ತೇನೆ. ಆ್ಯಕ್ಚುಲಿ ಇದು ತುಂಬ ಒಂದು, ನಾನು ಬರೀ ಒಂದು ಹಿಂಟ್ ಮಾತ್ರ ಕೊಟ್ಟದ್ದು. ನಾನು ಆಗಲೇ ಹೇಳಿದ ಹಾಗೆ ಮೊಬೈಲಲ್ಲಿ ಸರ್ಚ್ ಮಾಡಿದರೆ ಈ ಬಗ್ಗೆ ನಮಗೆ ತುಂಬ ಹೆಚ್ಚಿನ ಮಾಹಿತಿಗಳು ಸಿಗ್ತದೆ. ಅದರಲ್ಲಿ ಒಂದು ಕೇರಳ ಬ್ಯಾಂಬೂ ಕಮ್ಯುನಿಟಿಯವರು ಮಾಡಿದಂಥ ವಿಚಾರ. ನಾವಿಲ್ಲಿ ಯಾವುದು ಓಟೆ ಬಿದಿರು ಅಂತೇಳಿ ಹೇಳ್ತೇವೆ. ಈ ಓಟೆ ಬಿದಿರನ್ನು ಕೇರಳ ಅರಣ್ಯ ಇಲಾಖೆಯವರು ಬೆಳೆಯುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ ಮತ್ತು ಆ ಬೆಳೆದಂತಹ ಓಟೆ ಬಿದಿರಿನ ಬಳಸಿಕೊಂಡು ಹಲವಾರು ಗೃಹ ಉದ್ಯಮಗಳು ಅದರ ಬೈ ಪ್ರಾಡಕ್ಟ್ಸ್ ಮಾಡುವಂತಹ ಕೆಲಸವನ್ನು ಈಗಾಗಲೇ ಕೇರಳದಲ್ಲಿ ಯಶಸ್ವಿಯಾಗಿ ಮಾಡ್ತಾ ಉಂಟು. ಅದೊಂದು ಯಶೋಗಾಥೆ ಅಂತೇಳಿ ಕನ್ಸಿಡರ್ ನಾವು ಮಾಡ್ಬೋದು ಇವತ್ತು. ಅದೇ ರೀತಿ Bamboo farming in Latur. ಲಾತೂರ್ನಲ್ಲಿ ಹೇಳಿ ಮಹಾರಾಷ್ಟ್ರದ ಲಾತೂರ್ನಲ್ಲಿ 1993-94ರ ಸಮಯದಲ್ಲಿ ಭೂಕಂಪದ ಬಗ್ಗೆ ನಮಗೆ ಮಾಹಿತಿ ಕೇಳಿ ಗೊತ್ತಿರ್ಬೋದು. ಭೂಕಂಪ ಆಗಿ ಅದೆಷ್ಟೋ ಜನರು ವಸತಿ ಮತ್ತು ಆಶ್ರಯವನ್ನು ಕಳ್ಕೊಂಡ ಸಂದರ್ಭದಲ್ಲಿ ಈಗ ಅಂಥ ಲಾತೂರಿನಲ್ಲಿ ಬಿದಿರು ಕೃಷಿ ಮಾಡ್ತಾ ಇದ್ದಾರೆ ಮತ್ತು ಬಿದಿರಿನಿಂದಾಗಿ ಜೀವನ ಕಟ್ಟಿಕೊಂಡಿದ್ದಾರೆ. ಅದು ನಿಜವಾಗಿಯೂ ಒಂದು ಕ್ರಾಂತಿ ಅನ್ನೋ ರೀತಿಯಲ್ಲಿ ನಡ್ಕೊಂಡುಂಟು. ಇವತ್ತು ಆ ಲಾತೂರ್ನ ಮೂಲಕ ಸ್ಟಾರ್ಟ್ ಆದಂತಹ ಬಿದಿರು ಕೃಷಿ ಮಹಾರಾಷ್ಟ್ರದ ಕೋಲ್ಹಾಪುರ, ಸೊಲ್ಲಾಪುರ, ನಾಗ್ಪುರದವರೆಗೆ ವಿಸ್ತರಣೆಯಾಗಿದೆ. ಕೇಂದ್ರ ಮಂತ್ರಿ ನಿತಿನ್ ಗಡ್ಕರಿ ಅವರು ಕೂಡ ಬಿದಿರಿನ ಬಗ್ಗೆ ತುಂಬ ಆಸಕ್ತರಾಗಿದ್ದಾರೆ. ಅವರು ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ, ಇವತ್ತು ನ್ಯಾಷನಲ್ ಹೈವೇ ನಡುವಿನಲ್ಲಿರುವಂತಹ ಡಿವೈಡರ್ನ ಮೇಲೆ ಕೂಡ ಬಿದಿರು ಗಿಡವನ್ನು ನೆಡಬೇಕು ಅನ್ನುವಂಥದ್ರ ಬಗ್ಗೆ ಅವರು ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಅನೌನ್ಸ್ ಮಾಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಆ ಕೆಲಸಗಳು ಶುರುವಾಗಿದೆ. ಸೊ ಬಿದಿರಿನ ಕೆಲಸವನ್ನು ಉತ್ತೇಜಿಸುವ ಕೆಲಸ ರಾಷ್ಟ್ರ ಮಟ್ಟದಲ್ಲಿ ಆಗುವುದಕ್ಕೆ ಈ ಲಾತೂರಿನ ಬಿದಿರು ಕೃಷಿ ಒಂದು ಇನಿಷಿಯೇಟಿವ್ ಆಗಿ ಕೆಲಸ ಮಾಡಿದ್ದು. ಅದೇ ನಮೂನೆ ಇನ್ನೊಂದು ಅಲಹಾಬಾದ್ನಲ್ಲಿ ಆದ ಉತ್ಥಾನ ಪ್ರಾಜೆಕ್ಟ್. ಈ ಉತ್ಥಾನ ಪ್ರಾಜೆಕ್ಟ್ ಯಾವ ಉದ್ದೇಶವನ್ನು ಇಟ್ಟುಕೊಂಡು ಮಾಡಿತು ಅಂತ ಹೇಳಿದರೆ, ಎಲ್ಲಿ ಬರಡು ಭೂಮಿ ಉಂಟು, ಕೃಷಿಗೆ ಯೋಗ್ಯ ಅಲ್ಲದ ಭೂಮಿ, ಹೇಳಿದರೆ ಮುಂಚೆ ಕೃಷಿ ಮಾಡ್ತಾ ಇದ್ದು ಅದರ ಫಲವತ್ತತೆಯನ್ನು ಕಳ್ಕೊಂಡದ್ದು, ಹೇಳಿದರೆ ಕೆಮಿಕಲ್ಸ್ ಜಾಸ್ತಿ ಉಪಯೋಗ ಇರ್ಬೋದು ಅಥವಾ ಅವೈಜ್ಞಾನಿಕ ಕೃಷಿ ಪ್ರಾಕ್ಟೀಸಸ್ಗಳಿಂದಾಗಿ ಆದಂತಹ ಒಂದು ಬರಡು ಭೂಮಿ ಆಗದಂತಹ ಪರಿಸ್ಥಿತಿಯಲ್ಲಿ ಅಲ್ಲಿ ಭೂಮಿಯನ್ನು ರಿಜಿನ್ಯುವೇಟ್ ಮಾಡುವಂತಹದ್ದು ಅಥವಾ ಅದನ್ನು ಪುನಃ ಜೀವಂತಿಕೆ ಮಾಡುವಂತಹ ಪ್ರಯತ್ನವಾಗಿ ಸುಮಾರು 96 ಗ್ರಾಮಗಳಲ್ಲಿ, ಅಲಹಾಬಾದ್ ಸಮೀಪದ 96 ಗ್ರಾಮಗಳಲ್ಲಿ ಬಿದಿರು ಕೃಷಿಯ ಮೂಲಕ ಭೂಮಿಯನ್ನು ಪುನಃ ಫಲವತ್ತಾಗಿಸುವ ಕೆಲಸವನ್ನು ಕೂಡ ಮಾಡಿ ಆಗಿದೆ. ಇದು ಆಗ ಹೇಳಿದ ಹಾಗೆ ಇಂಟರ್ನ್ಯಾಷನಲ್ ಬ್ಯಾಂಬೂ ಆ್ಯಂಡ್ ರ್ಯಾಟನ್ ಆರ್ಗನೈಸೇಷನ್ನ ಮೂಲಕ ಭಾರತದಲ್ಲಿ ಆದಂತಹ ಒಂದು ದೊಡ್ಡ ವ್ಯವಸ್ಥೆ ಇದು.